ಉಡುಪಿಯ ಕೃಷ್ಣ ಮಠದಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡೋರಿಗೆ ಬ್ರೇಕ್ ಹಾಕಲಾಗಿದೆ. ಫೋಟೋಶೂಟ್ ಹೆಸರಲ್ಲಿ ಮೈಮರೆತಿದ್ದ ಜೋಡಿಗಳಿಗೆ ಮಠದ ಆಡಳಿತ ಮಂಡಳಿ ಶಾಕ್ ಕೊಟ್ಟಿದೆ.
ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಪ್ಪಿ ಹಿಡ್ಕೊಳ್ಳೋದು, ಕಿಸ್ ಮಾಡುವಂಥ ಶೂಟ್ಗಳನ್ನು ಮಾಡುವಾಗ ಅಲ್ಲಿಗೆ ಬರುವ ಭಕ್ತಾದಿಗಳಿಗೆ ಇರುಸು ಮುರುಸು ಆಗುವ ಸಂಭವ ಇದೆ.
ಈಗೀಗೆಲ್ಲ ಮದುವೆ ಅನ್ನೋದು ಆಡಂಬರವಾಗಿ ಹೋಗಿದೆ. ತಾಳಿ ಕಟ್ಟೋಕು ಮೊದಲೇ ಹುಡುಗ ಹುಡುಗಿ ಕೈ ಕೈ ಹಿಡ್ಕೊಂಡು ಪ್ರೇಮಗೀತೆ ಹಾಡ್ತಾರೆ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಹೆಸರಲ್ಲಿ ಭರ್ಜರಿ ಲೊಕೇಶನ್ಗೆ ಹೋಗಿ ಫೋಟೋಗೆ ಪೋಸ್ ಕೊಡ್ತಾರೆ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಇಲ್ಲ ಅಂದ್ರೆ ಮದುವೆಗೆ ಅರ್ಥನೇ ಇಲ್ಲ ಅನ್ನೋ ಹಾಗೆ ಫುಲ್ ವಿಡಿಯೋ ಝಲಕ್ ಮಾಡ್ಕೊಂಡು ಬರ್ತಾರೆ. ಹೀಗಾಗಿ ಮದುವೆ ಸೀಸನ್ ಬಂತಂದ್ರೆ ಉಡುಪಿಯ ಶ್ರೀಕೃಷ್ಣ ಮಠದ ಅಂಗಳದಲ್ಲಿ ಬರೀ ಜೋಡಿಗಳೇ ಕಣ್ಣಿಗೆ ಬೀಳ್ತಾರೆ. ಮುಂಜಾನೆ ಶುರುವಾದ್ರೆ ಇಡೀ ಸಂಜೆವರೆಗೂ ಕೈ ಕೈ ಹಿಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಆದ್ರೆ ಇನ್ಮೇಲೆ ಇದಕ್ಕೆಲ್ಲ ಅವಕಾಶ ಇರಲ್ಲ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ಬ್ರೇಕ್ ಬಿದ್ದಿದೆ. ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ನಿತ್ಯವೂ ಸಾವಿರಾರು ಭಕ್ತರು ಬರ್ತಾರೆ. ಕೃಷ್ಣ ರಥಬೀದಿಯ ಅಂಗಳದಲ್ಲಿ ಭರ್ಜರಿ ಶಾಪಿಂಗ್ ಕೂಡ ನಡೆಯುತ್ತೆ. ಫೋಟೋಶೂಟ್ಗಂತೂ ಇದು ಹೇಳಿ ಮಾಡಿಸಿದ ಜಾಗ. ಹೀಗಾಗಿಯೇ ಜೋಡಿಗಳು ಇಲ್ಲಿಗೆ ಓಡೋಡಿ ಬರೋದು. ಇದು ಹಲವರಿಗೆ ಇರುಸು ಮುರುಸು ತರಿಸಿದ್ರೆ ಇನ್ನೂ ಹಲವರ ಪಿತ್ತ ನೆತ್ತಿಗೆ ಇರುವಂತೆ ಮಾಡಿದ್ದೂ ಇದೆ.
ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅಂತ ಹೇಳ್ಕೊಂಡು ಮಾಡ್ತಾ ಇರುವ ಈ ಕಲ್ಚರ್ ಈಗ ಎಲ್ಲಿವರೆಗೆ ಬಂದಿದೆ ಅಂದರೆ ಧಾರ್ಮಿಕ ಕ್ಷೇತ್ರಗಳಿಗೆ ಕೂಡ ಲಗ್ಗೆ ಇಡ್ತಾ ಇದೆ. ಸಮುದ್ರ ಬದಿ ಸಹ ಎಲ್ಲೆಲ್ಲಿಯೂ ಮಾಡ್ತಿದ್ದ ಇದ್ದು ಈಗ ರಥಬೀದಿ ನಮ್ಮ ಶ್ರೀಕೃಷ್ಣ ಮಠದ ಪರಿಸರದಲ್ಲಿಯೂ ಬಹಳಷ್ಟು ಜನ ಈ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅನ್ನು ಮಾಡ್ತಾರೆ. ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮಾಡೋದಕ್ಕೆ ಏನು ಅಬ್ಜೆಕ್ಷನ್ ಇಲ್ಲ, ಆದರೆ ಮಾಡೋದನ್ನು ಸರಿಯಾಗಿ ಆ ರೀತಿಯ ಕಲ್ಚರ್ಗೆ ಸರಿಯಾಗಿ ರೀತಿಯಲ್ಲಿ ಮಾಡಿದರೆ ಒಳ್ಳೆಯದು. ಇಂಥದ್ದೆಲ್ಲ ಮಾಡಬಾರ್ದು. ಅದಕ್ಕಾಗಿ ಶ್ರೀಕೃಷ್ಣ ಮಠ ಒಳ್ಳೆಯ ನಿರ್ಧಾರವನ್ನು ತಗೊಂಡಿದೆ. ಕೃಷ್ಣ ಮಠದ ಪರಿಸರದಲ್ಲಿ ಯಾವುದೇ ಪ್ರೀ ವೆಡ್ಡಿಂಗ್ ಶೂಟಿಂಗ್ಗಳಿಗೆ ಅವಕಾಶವನ್ನು ನೀಡ್ತಾ ಇಲ್ಲ.
ಫೋಟೋಶೂಟ್ ಅಂದ್ರೆ ಅದಕ್ಕೊಂದು ಇತಿಮಿತಿ ಇರತ್ತೆ. ಮಾಡ್ರನ್ ಅನ್ನೋ ಹುಚ್ಚಿಗೆ ಬಿದ್ದವರು ಎಲ್ಲೇ ಮೀರ್ತಿದ್ದಾರೆ. ಇತ್ತೀಚೆಗೆ ಇಲ್ಲೊಂದು ಜೋಡಿ ಪ್ರೀ ವೆಡ್ಡಿಂಗ್ ಶೂಟ್ ಹೆಸರಲ್ಲಿ ಸರಸ ಸಲ್ಲಾಪದ ವಿಡಿಯೋ ಶೂಟ್ ಮಾಡ್ತಿತ್ತು. ಇದು ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಯತಿಗಳ ಕಣ್ಣಿಗೆ ಬಿದ್ದಿತ್ತು. ಹೀಗಾಗಿಯೇ ಈಗ ಈ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಹಾವಳಿಗೆ ಬ್ರೇಕ್ ಹಾಕಿದ್ದಾರೆ. ರಥಬೀದಿ ಸುತ್ತ ಫೋಟೋಶೂಟ್ ಮಾಡದಂತೆ ಬ್ಯಾನ್ ಮಾಡಿದ್ದಾರೆ.
ನಮ್ಮದೇ ಆದ ಒಂದು ಸ್ವಾರ್ಥದಲ್ಲಿ, ನಮ್ಮದೇ ಆದಂಥ ಒಂದು ಕಲ್ಪನೆಯಲ್ಲಿ ಆ ವಿಡಿಯೋ ಮಾಡುವಂಥದ್ದು, ಅದರಲ್ಲೂ ಕೂಡ ಅತ್ಯಂತ ಅಶಾಸ್ತ್ರೀಯವಾದಂತಹ ವಿಡಿಯೋಗಳನ್ನು ಮಾಡುವ ಮೂಲಕ ಯಾತ್ರಿಕರು ಆಗಮಿಸುವವರಿಗೆ, ಪೀಠಾಧಿಪತಿಗಳಿಗೆ, ಅವರಿಗೆಲ್ಲ ಮುಜುಗರವಾಗುವ ಹಾಗೆ ಎಷ್ಟೋ ಜನ ತಲೆ ತಗ್ಗಿಸಿ ನಡೆಯುವಂತಹದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಕೃಷ್ಣ ಮಠದ ಮುಂದೆ ಅಥವಾ ರಥಬೀದಿಯ ಬೇರೆ ಬೇರೆ ಮಾರ್ಗಗಳಲ್ಲಿ ಅದು ಆಗದೇ ಇರುವ ಹಾಗೆ ಸಾರ್ವಜನಿಕರೂ ಕೂಡ ಕೈ ಜೋಡಿಸಬೇಕು. ಇದು ಪರ್ಯಾಯ ಮಠದ ಅತ್ಯಂತ ಕಳಕಳಿಯ ಒಂದು ಮನವಿಯಾಗಿದೆ.
ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋದು ತಪ್ಪಲ್ಲ, ಆದರೆ ಯಾವ ಜಾಗದಲ್ಲಿ ಎಂತಹ ಥೀಮ್ ಇಟ್ಕೊಂಡು ಫೋಟೋಶೂಟ್ ಮಾಡಿಸ್ತಿದೀವಿ ಅನ್ನೋದನ್ನ ತಿಳ್ಕೊಂಡ್ರೆ ಒಳ್ಳೇದು. Ganesha Saibrakatte, News18 Udupi.